ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಪ್ರತಿಯೊಬ್ಬ ಮಾನವನಿಗೂ ಒಂದು ಹಕ್ಕಿದೆ. ಈ ದಿನ ಮೆಕ್ಯಾನಿಕ್ ಅಂತಂದರೆ ಸಾಮಾನ್ಯವಾದ ಮೆಕ್ಯಾನಿಕ್ ಅಲ್ಲ, ಅವರು ಒಬ್ಬ ಇಂಜಿನಿಯರು ಅಂತಂದ್ರೆ ಲೆಕ್ಕಾಚಾರ. ಅವರು ಒಂದು ಕಾರ್ ಆಗ್ಬೋದು, ಬೈಕ್ ಆಗ್ಬೋದು, ಅಥವಾ ಬಸ್ ಆಗ್ಬೋದು, ಈ ಎಲ್ಲ ರೀತಿ ವಾಹನಗಳನ್ನು ರಿಪೇರಿ ಮಾಡಿ ಸಾರ್ವಜನಿಕರಿಗೆ ಒದಗಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವ್ರಿಗೂ ಕೂಡ ಸಂವಿಧಾನದಲ್ಲಿ ಹಕ್ಕಿದೆ. ಹಾಗಾಗಿ ಈ ಸೀರಿಯಲ್ನವರು ಅವರ ಚಟಕ್ಕೋಸ್ಕರ ಅವ್ರ ಬಾಯಿನಲ್ಲಿ ಕೆಟ್ಟ ಪದಗಳನ್ನು ಬಳಸಿದ್ದಾರೆ ಮೆಕ್ಯಾನಿಕ್ಗಳ ಬಗ್ಗೆ. ಅವರು ಕೊಚ್ಚೆ ಕೊಚ್ಚೆ ಅನ್ನೋ ಮಾತನ್ನು ಬಳಸಿರ್ತಕ್ಕಂಥದ್ದು ಬಹಳ ವಿಷಾದನೀಯ. ಅಲ್ಲದೆ ಅವ್ರನ್ನ ಲವ್ ಮಾಡಿದ್ರೆ ಅಥವಾ ಮದುವೆ ಮಾಡ್ಕೊಂಡ್ರೆ ಗ್ರೀಸನ್ನು ತಿಂದು ಬದುಕಬೇಕಾಗುತ್ತೆ ಅಂತ ಹೇಳಿಕೆ ಕೊಟ್ಟಿರೋದು ಅದು ನಾಟಕೀಯವಾಗಿ ಆಡಿರ್ತಕ್ಕಂಥ ಮಾತು ಅವರು. ಅದರಿಂದ ಎಲ್ಲ ನಮ್ಮ ಮೆಕ್ಯಾನಿಕ್ಗಳಿಗೆ ಬಹಳ ನೋವಾಗಿದೆ. ಈ ನೋವನ್ನು ಉಂಟು ಮಾಡಿರ್ತಕ್ಕಂಥ TV channel ಅವರಿಗೆ ಮತ್ತು ಅಲ್ಲಿ ಜಡ್ಜಸ್ ಆಗಿರ್ತಕ್ಕಂಥವ್ರು ಸಮಾನವಾಗಿ ಅವ್ರನ್ನ ಹೇಳ್ಬೇಕು ಅವ್ರಿಗೆ, ನೀವು ಈ ರೀತಿ ಎಲ್ಲ ಜಾತಿ ಧರ್ಮ ಅಥವಾ ಮೆಕ್ಯಾನಿಕ್ಕು ಇನ್ನೊಂದ್ರ ಬಗ್ಗೆ ಮಾತಾಡಬಾರ್ದು, ನೀವು ಏನಿರ್ತದೆ ನಿಮ್ಮ ಬಗ್ಗೆ ನೀವು ಮಾತಾಡ್ಕೊಂಡ್ರೆ ನೀವು ಪ್ರೈಸು ತಗೊಳ್ಳಿ ಅಥವಾ ಮಹಾನಟಿಯಾಗಿ ಇನ್ನೊಂದು ಅಂತ ಹೇಳ್ಬೋದು. ಆದರೆ ಅವ್ರು ಯಾರನ್ನು ಕೂಡ ರಮೇಶ್ ಅರವಿಂದ್ ಆಗಿರ್ಬೋದು, ಅನುಶ್ರೀ ಆಗಿರ್ಬೋದು, ಇತರ ಜಡ್ಜಸ್ಗಳಾಗಿರ್ಬೋದು, ಯಾರು ಕೂಡ ಅವರಿಗೆ ಬುದ್ಧಿಯನ್ನು ಹೇಳ್ದಂಗೆ ಅವರಿಗೆ ಸಪೋರ್ಟ್ ಮಾಡಿರ್ತಕ್ಕಂಥದ್ದು ತುಂಬ ಅಮಾನವೀಯ. ಇವತ್ತು ಎಲ್ಲ ಮೆಕ್ಯಾನಿಕ್ಗಳಿಗೆ ಮನಸ್ಸಿಗೆ ತುಂಬ ನೋವಾಗಿದೆ. ಆದ್ದರಿಂದ ಏನು ಈ TV serial ಇದೆ, ಮಹಾನಟಿ ಸೀರಿಯಲ್ಲು ಮತ್ತು ಅದರ ವ್ಯವಸ್ಥಾಪಕರ ವಿರುದ್ಧವಾಗಿ ಪ್ರಕರಣವನ್ನು ಈಗಾಗಲೇ ಎಲ್ಲ ಕಡೆ ದಾಖಲಿಸ್ತಾ ಇದ್ದಾರೆ. ನಮ್ಮ ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲೂ ಕೂಡ ಮೆಕ್ಯಾನಿಕ್ ಸಂಘದಿಂದ ಪ್ರಕರಣವನ್ನು ದಾಖಲು ಮಾಡಿದ್ದಾರೆ. ಆದ್ದರಿಂದ ತಕ್ಷಣ ಇವರು ಕ್ಷಮೆ ಕೇಳಬೇಕು. ಕ್ಷಮೆ ಕೇಳಿಲ್ಲ ಅಂತಂದರೆ FIRನ ಮುಂದುವರಿಸ್ತಾರೆ, ಪ್ರಕರಣವನ್ನು ಮುಂದುವರಿಸ್ತಾರೆ ಮತ್ತು ಇಡೀ ರಾಜ್ಯದಲ್ಲಿ ನಿಮ್ಮ ವಾಹನಗಳನ್ನು ರಿಪೇರಿ ಮಾಡದ ಹಾಗೆ, ನೀವೇನು ಸೀರಿಯಲಲ್ಲಿ ಏನು ನಡ್ಕೊಂಡು ಹೋಗೋದಿಲ್ಲ, ನೀವು ಕಾರಲ್ಲಿ ಹೋಗ್ತೀರಿ, ಆಟೋದಲ್ಲಿ ಹೋಗ್ತೀರಿ, ಬೈಕಲ್ಲಿ ಹೋಗ್ತೀರಿ. ಆದರೆ ಅದು ಯಾವುದು ವಾಹನವನ್ನು ರಿಪೇರಿ ಮಾಡ್ದಂಗೆ ಸುಮಾರು ಒಂದು ವಾರ ಅಥವಾ ತಿಂಗಳುಗಳ ಕಾಲ ಅವರು ಧರಣಿ ಮಾಡಿದ್ರೆ ನಿಮ್ಮ ಯೋಗ್ಯತೆ ಏನಾಗ್ತದೆ ಅಂತ ಗೊತ್ತಾಗ್ತದೆ ಅವಾಗ. ಆದ್ದರಿಂದ ಮೆಕ್ಯಾನಿಕ್ನ ನೀವು ಅಲ್ಲಗಳೆತಿರ್ತಕ್ಕಂಥದ್ದು ತಪ್ಪು. ತಕ್ಷಣ ಇದ್ರ ಬಗ್ಗೆ ತಾವು ರಮೇಶ್ ಅರವಿಂದ್ ಆಗಿರ್ಬೋದು, ಅನುಶ್ರೀ, ಯಾರ್ಯಾರಿದ್ದಾರೆ ಈ TV ಚಾನಲ್ನವರು ಪ್ರತಿಯೊಬ್ಬರು ಕೂಡ ಮೆಕ್ಯಾನಿಕ್ ಅವ್ರನ್ನ ನೀವು ಕ್ಷಮೆಯನ್ನು ಕೇಳಬೇಕು. ಕ್ಷಮೆ ಕೇಳಿಲ್ಲ ಅಂತಂದರೆ ನಮ್ಮ ಸಂಘಟನೆಯಿಂದಲೂ ಕೂಡ, ನಾನು ದಲಿತ ಸಂಘರ್ಷ ಸಮಿತಿ ಕಡೆಯಿಂದ ಮಾತಾಡ್ತಾ ಇದ್ದೀನಿ, ನಮ್ಮ ಸಂಘಟನೆಯಿಂದಲೂ ಕೂಡ ಮೆಕ್ಯಾನಿಕ್ಗಳಿಗೆ ಬಹಳ ಸಪೋರ್ಟನ್ನು ಮಾಡ್ತೀವಿ, ನಾವು ಉಗ್ರ ಹೋರಾಟದಲ್ಲಿ ಪಾಲ್ಗೊಳ್ತೀವಿ ಅಂತ ಈ ಸಂದರ್ಭದಲ್ಲಿ ಪತ್ರಿಕೆ ಹೇಳಿಕೆ ಮುಖಾಂತರ ನಾನು ಮಾತಾಡ್ತಾ ಇದ್ದೀನಿ.
KTWOTA ಚಿಕ್ಕನಾಯಕನಹಳ್ಳಿ CN ಫ್ರೆಂಡ್ಸ್ ಟೀಮಿಂದ ಅಧ್ಯಕ್ಷರು ಮಾತಾಡ್ತಿರೋದು. ಏನೊಂದು ಸೀರಿಯಲ್ನಲ್ಲಿ ನಮಗೆ ಮಹಾನಟಿ ಅಂತ ಒಂದು ಸೀರಿಯಲ್ಲು, ಅದರಲ್ಲಿ ಒಂದು ಗಗನ ಅನ್ನೋ ಹುಡುಗಿ ಕೀಳು ಮಟ್ಟದಲ್ಲಿ ಅಂದರೆ ಜಡ್ಜ್ ಆಗಿ ಕೂತ್ಕೊಂಡಿರೋರು ಪ್ರತಿಯೊಂದು ಯೋಚನೆ ಮಾಡಿ ಸಂಭಾಷಣೆ ಬರಿಬೇಕು. ಒಂದು ವೃತ್ತಿನ ಆಗಲಿ, ಒಂದು ಜಾತಿ ಆಗಲಿ, ಒಂದು ಧರ್ಮವಾಗಲಿ ಖಂಡನೆ ಮಾಡ್ತೀವಿ. ಈ ಖಂಡನೆ ನಾವು ಎಲ್ಲ ಮೆಕ್ಯಾನಿಕ್ಗಳು ರಾಜ್ಯಾಧ್ಯಕ್ಷರಾಗಿ ತಾಲೂಕು ಮಟ್ಟದಲ್ಲಿ ಎಲ್ಲದರಲ್ಲೂ ನಾವು ಸ್ಟ್ರೈಕ್ ಮಾಡ್ತೀವಿ.
ಒಂದು ಗಾಡಿ ಬರ್ತಿಲ್ಲ.
ಇವತ್ತು ಹೋಗಿ ಬೆಳಿಗ್ಗೆ ಮನವಿ ಮಾಡ್ಕೊಂಡಿದ್ದೀವಿ ನಾವು ಸ್ಟೇಷನ್ಗೆ, ನಾವೆಲ್ಲ ಮೆಕ್ಯಾನಿಕ್ಗಳು ಸೇರಿ. ಇದನ್ನು ಏನಾರ ಮುಂದಿನ ಕಾರ್ಯಕ್ರಮದಲ್ಲಿ ಏನಾರ ಕ್ಷಮೆ ಕೇಳಿಲ್ಲ ಅಂದರೆ ರಮೇಶ್ ಅರವಿಂದು, ಪ್ರೇಮಾ ಮತ್ತು ಗಗನ ಅನ್ನೋ ಹುಡುಗಿ ಸೀರಿಯಲ್ನಲ್ಲಿ ಇವ್ರನ್ನ ನಾವು ಮುಂದೆ ದೊಡ್ಡ ಹೋರಾಟ ಮಾಡಿ ಈ ಸೀರಿಯಲ್ನ ನಡೆಸ್ತಿರೋರಿಗೆ ನಾವು ನಿಜವಾಗ್ಲೂ ಒಂದು ಏನಾರ ಒಂದು ಪರಿಣಾಮ ಮಾಡಬೇಕಾಗುತ್ತೆ. ದಯವಿಟ್ಟು ಎಲ್ಲರೂ ಇದನ್ನು ನಾವು ಸಹಕರಿಸ್ತೀವಿ.
ಹೇಳಿ ಹೇಳಿ.
ಈ ಪ್ರೋಗ್ರಾಮ್ನ ನಡೆಸ್ತಿರೋರು ಮುಂದಿನ ದಿನಗಳಲ್ಲಿ ಕ್ಷಮೆ ಕೇಳಿಲ್ಲ ಅಂದರೆ ನಾವೆಲ್ಲರೂ ಮೆಕ್ಯಾನಿಕ್ಗಳು ಉಗ್ರ ಹೋರಾಟ ಮಾಡಬೇಕಾಗತ್ತೆ ಮತ್ತು ರಸ್ತೆ ತಡೆ ಮಾಡಿ ಚಳವಳಿ ಮಾಡಬೇಕಾಗತ್ತೆ.
ನಿಮ್ಗೆ ಎಚ್ಚರ ಕೊಡ್ತಾ ಇದ್ದೀನಿ.
ನಿಮಗೆ ಎಚ್ಚರ ಕೊಡ್ತಿದ್ದೀವಿ. ಏನೋ ಅಪ್ಪಿತಪ್ಪಿ ಆಗ್ಬಿಟ್ಟಿದೆ, ದಯವಿಟ್ಟು ಕ್ಷಮೆ ಕೇಳಿ. ಕ್ಷಮೆ ಕೇಳಿಲ್ಲ ಅಂದರೆ ಒಂದು ದೊಡ್ಡ ಹೋರಾಟ ಆಗುತ್ತೆ.
ನಿಮ್ಮಲ್ಲಿ ಕೂಡ ಕಾರ್ ಡ್ರೈವರ್ ಇರ್ತಾನೆ, ನಿಮ್ಮಲ್ಲಿ ಕೂಡ ನಿಮ್ಮ ಕಾರನ್ನು ರೆಡಿ ಮಾಡೋನು ಒಬ್ಬ ಮೆಕ್ಯಾನಿಕ್ಕು. ಆ ಮೆಕ್ಯಾನಿಕ್ನ ನೀವು ಹೋಗಿ ಕೇಳಿ, ನಿನ್ನ ಹೆಂಡತಿಗೆ ನೀನು ಗ್ರೀಸ್ ತಿನ್ನಿಸ್ತೀಯಾ ಇಲ್ಲ ಆಯಿಲ್ ಕುಡಿಸ್ತೀಯಾ ಅಂತ ಕೇಳಿ. ಅವನೇನಾದ್ರು ಹೂ ಅಂದರೆ ನೀವು ಅದನ್ನೇ ಕುಡೀರಿ, ಬೇಕಾದ್ರೆ ಅದನ್ನೇ ತಿನ್ನಿರಿ. ಯಾವುದೇ ಮೆಕ್ಯಾನಿಕ್ಕು ತನ್ನ ಲವರ್ಗಾಗಲಿ ತನ್ನ ಹೆಂಡತಿಗಾಗಲಿ ಗ್ರೀಸು ಅಥವಾ ಕೊಚ್ಚೆನ ಯಾವತ್ತೂ ತಿನ್ನಿಸಿಲ್ಲ, ತಿನ್ನಿಸೋದು ಇಲ್ಲ. ಅವನು ಸಖತ್ತು ಕಷ್ಟಪಟ್ಟು ದುಡಿತಾನೆ, ಕಷ್ಟಪಟ್ಟು ದುಡಿದು ಒಳ್ಳೆ ರೀತಿಯಲ್ಲೇ ಜೀವನ ನಡೆಸ್ತಾನೆ. ನೀವು ಹೇಳಿಕೆ ಕೊಟ್ಟಿರೋ ಥರ ಯಾವುದೇ ಕಾರಣಕ್ಕೂ ಗ್ರೀಸ್ ತಿನ್ಸಲ್ಲ, ಕೊಚ್ಚೆನೂ ಅಲ್ಲ, ಆಯಿಲು ಕುಡಿಸಲ್ಲ. ನಿಮ್ಮ ಜಿ ಚಾನಲ್ ಮೇಲೆ ಆಲ್ರೆಡಿ ಚಿಕ್ಕನಾಯಕನಹಳ್ಳಿ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಲಾಡ್ಜ್ ಆಗಿದೆ. ಮುಂದಿನ ದಿನಗಳಲ್ಲಿ ನೀವು FIR ಆಗೋಕ್ಕಿಂತ ಮುಂಚೆ ನಮ್ಮ ಮೆಕ್ಯಾನಿಕ್ ಸಂಘಟನೆಗೆ ಕ್ಷಮೆ ಯಾಚಿಸದಿದ್ದಲ್ಲಿ ನಾವು ಮುಂದಿನ ದಿನಗಳಲ್ಲಿ ಕಾನೂನು ರೀತಿ ಕ್ರಮ ಕೈಗೊಳ್ತೇವೆ, ಹಾಗೆ ಉಗ್ರವಾದ ಹೋರಾಟವನ್ನು ಮಾಡ್ತೇವೆ. ಈ ಮುಖಾಂತರ ನಾವು ಪತ್ರಿಕೆಯವ್ರಿಗೂ ಕೇಳ್ಕೊಳ್ಳೋದಿಷ್ಟೇ, ನೀವು ವೃತ್ತಿ ಧರ್ಮವನ್ನು ಪಾಲನೆ ಮಾಡಿ, ಈ ನಾವು ಹೇಳಿರುವಂಥ ಹೇಳಿಕೆಗಳನ್ನು ಅವರ ಹತ್ರ ತಲುಪಿಸಿ ಅವ್ರ ಮುಖಾಂತರ ನಮಗೆ ಸಾರಿ ಕೇಳಕ್ಕೆ ಹೇಳಿ. ಇಷ್ಟು ಹೇಳ್ತೀನಿ ನಾನು.
ಮತ್ತು ಈ ನಮ್ಮ KTWOT ಅನ್ನೋದು ಆಲ್ ಓವರ್ ಕರ್ನಾಟಕದಲ್ಲಿ ನಮ್ಮದು ದೊಡ್ಡ ಸಂಸ್ಥೆ ಇದೆ. ಹಾಗಾಗಿ ಜೀ TV Kannada ಗಗನ ಅಂತ ಒಂದು ಹುಡುಗಿ ಮಹಾನಟಿ ಕಾರ್ಯಕ್ರಮದಲ್ಲಿ ಮೆಕ್ಯಾನಿಕ್ಗಳ ಬಗ್ಗೆ ತಪ್ಪು ಹೇಳಿಕೆ ಕೊಟ್ಟಿರೋದ್ರಿಂದ ನಾವು ಆಲ್ ಓವರ್ ಕರ್ನಾಟಕ ಎಲ್ಲ ಮೆಕ್ಯಾನಿಕ್ಗಳು ಸೇರಿ ಆ ಮೆಕ್ಯಾನಿಕ್ ಬಗ್ಗೆ ಮಾತಾಡಿರೋದಕ್ಕೆ ನಾವು ಖಂಡಿಸ್ತಾ ಇದ್ದೀವಿ. ಈಗಲೇ ಶೀಘ್ರದಲ್ಲಿ ಆ ಮಹಾನಟಿ ಕಾರ್ಯಕ್ರಮದಲ್ಲಿ ಗಗನ ಅನ್ನೋ ಒಂದು ಮಗಳು ಆ ತಪ್ಪು ಹೇಳಿಕೆ ಕೊಟ್ಟಿರೋದ್ರಿಂದ ಕ್ಷಮೆ ಕೇಳಬೇಕಾಗಿ ನಾವು ವಿನಂತಿಸ್ಕೊಂತಿದ್ದೀವಿ. ಏಕೆಂದರೆ ನಮಗೂ ಕೂಡ ನಮಗೆ ಹೆಣ್ಮಕ್ಳಿದ್ದಾರೆ, ಆ ಮಗಳು ಕೂಡ ನಮಗೆ ಮಗಳಿದ್ದಂಗೆ. ಇವತ್ತೇ ನೆಕ್ಸ್ಟ್ ಪ್ರೋಗ್ರಾಮ್ ಎಪಿಸೋಡಲ್ಲಿ ಸಾರಿ ಕೇಳಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ. ಹಂಗಾಗಿ ನಾವು ಏನಾದ್ರು ಅವರು ನಮಗೆ ಕ್ಷಮೆ ಕೇಳಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯಾಧ್ಯಕ್ಷರು ನಾವು ರಾಜ್ಯಾಧ್ಯಕ್ಷರು ಏನು ಹೇಳ್ತಾರೆ ಆ ರೀತಿ ನಾವು ನಡ್ಕೊಂತೀವಿ. ನಾವು ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ದೊಡ್ಡ ಹೋರಾಟನೇ ಮಾಡ್ತೀವಿ.